VinFast ಕಂಪನಿಗಳಿಂದ ವಿಎಫ್ ಸಿಕ್ಸ್ ಮತ್ತು ವಿಎಫ್ ಸೆವೆನ್ ಎಲೆಕ್ಟ್ರಿಕಲ್ ಕಾರ್ಗಳು ಬುಕ್ಕಿಂಗ್ ಪ್ರಾರಂಭವಾಗಿದ್ದು, ಭಾರತದಲ್ಲಿ ಮೂವತ್ತೈದು ಡೀಲರ್ಶಿಪ್ಗಳೊಂದಿಗೆ ಆರಂಭವಾಗಿದೆ. ಜೈಪುರಿನಲ್ಲಿ ಭಾರೀ ಮಳೆಯಿಂದಾಗಿ ಮನೆಗಳು ಹಾಗೂ ರಸ್ತೆಗಳು ಜಲಾವೃತಗೊಂಡಿದ್ದು, ರಾಜಸ್ಥಾನದಲ್ಲಿ ಪ್ರವಾಹದ ಸ್ಥಿತಿ, ಜನಜೀವನ ಅಸ್ವಸ್ಥವಾಗಿದೆ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ವಿಮಾನ ತಡವಾಗಿದೆ. ಮಳೆ ಕಾರಣದಿಂದ ಹಲವಾರು ವಿಮಾನಗಳು ಲೇಟ್ ಆಗಿದೆ. ಬೆಂಗಳೂರಿನಲ್ಲಿ ಮೂರನೇ ತರಗತಿಯ ವಿದ್ಯಾರ್ಥಿಗೆ ಶಾಲಾ ಬಸ್ನಿಂದ ಗಾಯಗೊಂಡಿದ್ದಾನೆ. ಚಾಲಕನ ನಿರ್ಲಕ್ಷ್ಯದಿಂದ ಬಸ್ನಿಂದ ಬಿದ್ದ ಬಾಲಕ. ರೈತ ಹಕ್ಕು ಸಮಿತಿಯಿಂದ ಡಿಸಿ ಕಚೇರಿಗೆ ಮುತ್ತಿಗೆ. ಬೆಳೆ ವಿಮೆ ಆಗದೆ ಆಕ್ರೋಶದಿಂದ ಬೆಳಗಾವಿಯಲ್ಲಿ ಧರಣಿ ಕೂತ ರೈತರು.